Shakti Astra ನ್ಯೂಸ್ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ರಾಜಾಜಿನಗರದ ಮೆಟ್ರೋ ಸ್ಟೇಷನ್ ಬಳಿಯಲ್ಲಿರುವ ಡಾಕ್ಟರ್ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆಯಲ್ಲಿ ರಾಷ್ಟ್ರೀಯ ನೇತ್ರದಾನ ಪಾಕ್ಷಿಕದ ಬಗ್ಗೆ ಜಾಗೃತಿ ಮೂಡಿಸಲು ವಾಕ್ ಥಾನ್ ಕಾರ್ಯಕ್ರಮವು ಆಯೋಜನೆ ಮಾಡಲಾಗಿತ್ತು. ರಾಜಾಜಿನಗರದ ಅರಬಿಂದು ಶಾಲೆಯ ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ವೈದ್ಯರು ಮತ್ತು ಸಿಬ್ಬಂದಿ ಮೆರವಣಿಗೆಯಲ್ಲಿ ಭಾಗವಹಿಸಿ ಸಮುದಾಯಕ್ಕೆ ತಮ್ಮ ಕಣ್ಣುಗಳನ್ನು ದಾನ ಮಾಡಲು ಪ್ರೋತ್ಸಾಹಿಸಿದರು. ಕಾರ್ಯಕ್ರಮಕ್ಕೆ ಬೆಂಗಳೂರು ಕೇಂದ್ರ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ವಿಆರ್ ಸಪ್ತಗಿರಿಗೌಡ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶನಾಲಯದ ಜಂಟಿ ನಿರ್ದೇಶಕಿ ಡಾಕ್ಟರ್ ರಜನಿ ಚಾಲನೆ ನೀಡಿದರು.
So today we have assembled here to celebrate the conclusion of National Eye Donation Fortnight, which has been conducted every year um, from nineteen eighty-five. It was initiated by the uh, Ministry of Health and Family Welfare. So this is usually done uh, between the dates uh, August twenty-fifth to September eighth. So here we have already uh, uh, throughout, uh, throughout this fortnight, uh, every day we have been conducting this uh, awareness program uh, in all of our Agarwal branches throughout Karnataka. So over seventeen centers we have already conclu- conducted, and uh, this will be the concluding day. So uh, here we have um, um, present uh, along with our esteemed guest, Mister Saptagiri Gowda. He is the Bangalore President, uh, Bangalore Central uh, B J P, and uh, uh, Doctor Shailaja M. She is a principal of
ಸಿಬ್ಬಂದಿ ವರ್ಗದವರು. ನನಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆದಾಗ ಭಾಳ ಖುಷಿ ಆಯಿತು. I was very happy and I was very honoured to come to this part for for this program and to be part of this esteemed program, because since childhood we all know that uh, eye donation is one of the best donation ever a human being can do. ನೇತ್ರದಾನ ಮಹಾದಾನ ಅಂತ ನಾವು ಚಿಕ್ಕ ಮಕ್ಕಳಿಂದನೂ ಕೇಳ್ತಾ ಇದ್ದೀವಿ. This is the best gift for a mankind or the best gift for you to give to your future generation. ನಾವು ಬದುಕಿ ತೆರಳಿದ ನಂತರವೂ ಕೂಡ ನಾವು ಜಗತ್ತಲ್ಲಿ ಬದುಕಬೇಕು ಅಂತಂದ್ರೆ ಇದೊಂದೇ ದಾರಿ. ಯಾಕೆ ಅಂತಂದ್ರೆ ನಾವು ಬದುಕಿದ ನಂತರ ನಾಲ್ಕು ಜನಕ್ಕೆ ನಾವು ಬೆಳಕನ್ನ ಕೊಡ್ತಕ್ಕಂಥ ಯಾವುದಾದ್ರೂ ಒಂದು ಅವಕಾಶ ದೇವರು ನಮಗೆ ಕಲ್ಪಿಸಿದ್ರೆ ಕಣ್ಣಿನ ದಾನದ ಮೂಲಕ ನಾವು ಕೊಡ್ಬೋದು. ಆ ಒಂದು ದಾರಿಯನ್ನ ತೋರಿಸ್ಕೊಟ್ಟವರು ಬಹಳಷ್ಟು ಜನ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು, ಅವರು ಕೂಡ ನೇತ್ರದಾನವನ್ನ ಮಾಡಿ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಹಾದಿಯನ್ನ ಹಾಕೊಟ್ಟಿರ್ತಕ್ಕಂಥದ್ದು. ನಾವು ಯೂಶಲ್ ಆಗಿ ಏನ್ ಮಾಡ್ತೀವಿ, ಈಗ ತಾನೇ ಈ ಕಾರ್ಯಕ್ರಮ ಶುರು ಆಗ್ಲಿಕ್ಕೆ ಮುಂಚೆ ಡಾಕ್ಟರ್ ರಾಕೇಶ್ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ನಾವು ಎಲ್ಲರೂ ಕೂಡ ನಮ್ಮ ದೇಶದಲ್ಲಿ ಎಷ್ಟು ಸಾವು ನೋವುಗಳು ಆಗ್ತಾ ಇರುತ್ತೆ, ಅದ್ರ ಜೊತೆಗೆ ನಾವು ನೇತ್ರದಾನವನ್ನ ಮಾಡೋದನ್ನ ಕಂಪಲ್ಸರಿ ಅಂತ ನಾವು ತಿಳ್ಕೊಂಡು ನಾವು ಮಾಡೋದನ್ನ ಕಲ್ಪಿಸ್ಕೊಂಡ್ರೆ ಇಡೀ ಜಗತ್ತಿನಲ್ಲಿ ಅಥವಾ ಇಡೀ ನಮ್ಮ ದೇಶದಲ್ಲಿ ಅಟ್ಲೀಸ್ಟ್ ನಾವು ಈ ಅಂಧತೆಯನ್ನ ನಾವು ತೊಲಗಿಸ್ಬಿಡ್ಬೋದು. ಯಾಕೆಂದ್ರೆ ಪ್ರತಿಯೊಬ್ರು ಕೂಡ ನಾವು ಲಕ್ಷಾಂತರ ಜನ ಬೇರೆ ಬೇರೆ ಕಾರಣದಿಂದ ಸಾವನ್ನಪ್ಪುವಂಥದ್ದು, ಮನುಷ್ಯ ಹುಟ್ಟಿದ ಮೇಲೆ ಸಾವಾಗುವಂಥದ್ದು ಸಹಜ. ಆದ್ರೆ ಆ ಸಾವಿನ ನಂತರವೂ ಕೂಡ ನಾವು ಸಮಾಜದಲ್ಲಿ ನಾವು ಒಂದು ಒಳ್ಳೆ ಕೆಲಸ ಮಾಡಿ, ಯಾಕೆಂದ್ರೆ ಬದುಕಿದ್ದಾಗ ನಾವು ಎಷ್ಟು ಒಳ್ಳೆ ಕೆಲಸ ಮಾಡ್ತೀವೋ ಗೊತ್ತಿಲ್ಲ, ಅಟ್ಲೀಸ್ಟ್ ತೀರ್ಕೊಂಡಾದ್ಮೇಲಾದ್ರೂ ನಾವು ಈ ಒಂದು ಪ್ಲೆಡ್ಜನ್ನು ಮಾಡೋದ್ರ ಮೂಲಕ ಬರೀ ಕಣ್ಣಷ್ಟೇ ಅಲ್ಲ, ನೀವು ಎಲ್ಲ ಆರ್ಗನ್ಸ್ ಕೂಡ ದಾನ ಮಾಡುವಂಥದ್ದು ಬಹಳಷ್ಟು ಆರ್ಗನ್ಸ್ ಇದೆ, ಎಲ್ಲವನ್ನು ಕೂಡ ನಾವು ಪ್ಲೆಡ್ಜ್ ಮಾಡ್ತಕ್ಕಂಥದ್ದು. ನಾವು ಪ್ಲೆಡ್ಜ್ ಮಾಡೋದಷ್ಟೇ ಅಲ್ಲ, ನಾವು ತೀರ್ಕೊಂಡ ನಂತರ ನಮ್ಮ ಸಂಬಂಧಿಕರು ನಮ್ಮ ಅಂತ್ಯಕ್ರಿಯೆ ಹೇಗೆ ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ನಾವು ನಮ್ಮ ಸಂಬಂಧಿಕರು ಅಥವಾ ನಮ್ಮ ಜೊತೆಲಿರ್ತಕ್ಕಂಥವ್ರು ಅವರ ಕಾಲದ ನಂತರ ಅವರ ಆರ್ಗನ್ಸ್ ಅನ್ನ ಡೊನೇಟ್ ಮಾಡೋಂಥ ಒಳ್ಳೆ ಕೆಲಸದಲ್ಲಿ ನಾವೆಲ್ಲ ಭಾಗಿಯಾಗಬೇಕು. ಯಾಕೆ
Of Doctor Agarwal's hospitals. It's indeed a pleasure to be a part of this program today. We have been associated with Agarwal since three years, and since three years our students have been participating in this procession. I understand that students have learned a lot by this. I would like to tell you that we consider teaching or our profession as a noble profession, as we give knowledge and life to the young students. At the same time, you are doing a yeoman service to the service to society by giving light to many blind people, and of course, giving light to the needy rather. So I appreciate, sir, I appreciate your uh, noble profession, and you've been doing, that's what I said, uh, yeoman service, and we owe a lot to you people, to the doctors and the people present over here. Our N S S students, they have learned a lot, sir. Most of them have donated their eyes also. They have shown me the certificates, and when I asked them, they said that they've been impressed by this kind of, uh, processions and this kind of awareness programs. Thanks a lot for involving us in this noble deed.
I thank once again wholeheartedly the authorities who have chosen us, chosen our students, and once again let me thank you for making us a part of this noble event. Thank you.
ಮಾಡ್ಬೋದು, but it's not a deterrence for donation.
Sir, ಕಣ್ಣಿಗೆ ಮೇಲ್ ಫಿಮೇಲ್ ಏನಾದರೂ ಇದೆಯಾ?
ಇಲ್ಲ, ಆ ಥರ ಏನಿಲ್ಲ. ಮೇಲ್ ಮೇಲ್ ಪೇಷಂಟ್ ಮೇಲ್ ಕಣ್ಣಿಂದ ಫಿಮೇಲ್ ಪೇಷಂಟ್ಗೆ ಹಾಕ್ಬೋದು, ಅದು ವೈಸ್ ವರ್ಸ ಕೂಡ ಮಾಡ್ಬೋದು. ಆ ಥರ ಏನು ಡಿಫ್ರೆನ್ಸ್ ಇಲ್ಲ.